Welcome to my channel. ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ದೃಷ್ಟಿಬೊಟ್ಟು ಇಂದಿನ ಪೂರ್ತಿ ಸಂಚಿಕೆ ಏನೇನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ದತ್ತ ಅವರು ದೃಷ್ಟಿ ಅವರ ನನ್ನ ದೊರೆ ಅನ್ನೋ ಬಾಕ್ಸ್ ಅಲ್ಲಿ ಚೀಟಿನ ಓದ್ತಾ, ಹಾಗೆ ಇಲ್ಲಿ ಚಿಕ್ಕ ಚಿಕ್ಕ ವಿಷಯದಲ್ಲೂ ದೊಡ್ಡ ಖುಷಿ ಪಡೋ ನಿನ್ನ ಬುದ್ಧಿ ತುಂಬಾ ಇಷ್ಟ ಆಯ್ತು ಅಂತ ಹೇಳಿ ಇಲ್ಲಿ ದತ್ತ ಅವರು ಹಿಂದೆ ದೃಷ್ಟಿ ಅವ್ರ ಮನೆಗೆ ದತ್ತ ಅವ್ರು ಬರ್ತೀನಿ ಅಂದಾಗ ಓಡ್ ಬಂದು ತಪ್ಕೊಂಡಿದ್ದನ್ನ ಎಲ್ಲ ಎಲ್ಲಾ ಸನ್ನಿವೇಶನ ಇಲ್ಲಿ ದತ್ತ ಅವರು ದೃಷ್ಟಿನ ನೆನಪಿಸ್ಕೊತಿರ್ತಾರೆ. ನನ್ಗೆ ಸಂಬಂಧಪಟ್ಟಿರೋ ಎಲ್ಲ ವಿಷಯನೂ ಎಲ್ಲ ವಸ್ತುಗಳನ್ನು ಇವಳು ಇಟ್ಕೊಂಡಿದ್ದಾಳೆ, ಹಾಗಾದ್ರೆ ಇವಳು ಮೊದ್ಲಿಂದನೂ ನನ್ನನ್ನ ಇಷ್ಟಪಟ್ಟಿಲ್ಲ ಅಂತ ಇಲ್ಲಿ ದತ್ತ ಅವರು ಹೇಳ್ತಿರ್ತಾರೆ. ಹಾಗೆ ಇಲ್ಲಿ ದತ್ತ ಅವರು ಮುಂಚೆ ಇಲ್ಲಿ ದೃಷ್ಟಿ ಅವರು ಮಾರ್ಕೆಟ್ ಅಲ್ಲಿ ನಿಂತ್ಕೊಂಡು ನಾನು ಅವ್ರ ಹೃದಯದ ಯಜಮಾಂತಿ ಅನ್ನೋದನ್ನ ನೆನಪಿಸ್ಕೊತಿರ್ತಾರೆ ದತ್ತ ಅವರು. ದೃಷ್ಟಿ ಅವರು ಡೋರ್ ನ ನಾಕ್ ಮಾಡ್ತಿದಂಗೆ ದತ್ತ ಅವರು ನನ್ನ ದೊರೆ ಅನ್ನೋ ಬಾಕ್ಸ್ ನ ಹೋಗಿ ಅದೇ ಜಾಗದಲ್ಲಿ ಇಟ್ಟು ಇಲ್ಲಿ ಸೀಮಾ ಅಂದ್ರೆ ರೂಪ ಅವ್ರ ಫೋಟೋ ನೋಡ್ತಿರ್ತಾರೆ. ಆದ್ರೆ ಇಲ್ಲಿ ದತ್ತ ಅವ್ರಿಗೆ ಸೀಮಾ ಫೋಟೋ ತುಂಬಾನೇ ಬ್ಲರ್ ಆಗಿ ಮಂಜು ಮಂಜಾಗಿ ಕಾಣಿಸ್ತಿರುತ್ತೆ. ಅಲ್ಲಿಗೆ ದೃಷ್ಟಿ ಬರ್ತಾರೆ. ಯಾರವರು ಅಂತ ಇಲ್ಲಿ ದತ್ತ ಅವರು ಕೇಳಿದಾಗ, ರೀ ಅವಳು ನಮ್ಮ ಅಕ್ಕ ರೀ, ಅದೇ ನೀವು ಫೋಟೋ ಕೇಳಿದ್ರಲ್ಲ ಅವಳೇ ಅದು. ಆಗ ಇಲ್ಲಿ ದತ್ತ ಅವರು ಫೋಟೋ ಹತ್ರ ಹೋಗಿ ನೋಡಿದ್ರು ಎಲ್ಲ ಮಂಜ್ ಮಂಜಾಗಿ ಕಾಣಿಸ್ತಿರುತ್ತೆ. ಹಾಗಾಗಿ ಇಲ್ಲಿ ದತ್ತ ಅವ್ರಿಗೆ ಸೀಮಾ ಫೋಟೋ ಕಾಣಿಸಲ್ಲ ಕರೆಕ್ಟ್ ಆಗಿ. ಅಲ್ಲ ರೀ, ನೀವ್ ಕೇಳ್ತಿದ್ರಲ್ಲ ರೀ ನಮ್ಮಕ್ಕ ಹೇಗಿದ್ದಾಳೆ ಹೇಗ್ ಕಾಣಿಸ್ತಾಳೆ ಅಂತ, ಅವಳೇ ನಮ್ಮಕ್ಕ ರೂಪಕ್ಕ ಅಂತ ಇಲ್ಲಿ ದೃಷ್ಟಿ ದತ್ತಾಗೆ ಹೇಳ್ತಾರೆ. ಆದ್ರೆ ಇಲ್ಲಿ ದತ್ತ ಅವ್ರಿಗೆ ಮಾತ್ರ ರೂಪ ಅವ್ರ ಫೋಟೋ ಕಾಣಿಸ್ತಿರಲ್ಲ, ತುಂಬಾ ಮಂಜು ಮಂಜಾಗಿ ಕಾಣಿಸ್ತಿರುತ್ತೆ. ಇಲ್ಲಿ ದತ್ತ ಅವರು ಫೋಟೋ ನೋಡ್ತಾ ಇದ್ರೆ ಮಂಜು ಮಂಜಾಗೆ ಕಾಣಿಸ್ತಿರುತ್ತೆ. ನೋಡ್ರಿ ಇವಳೇ ರೀ ನಮ್ಮಕ್ಕ, ಎಷ್ಟು ಸುಂದರವಾಗಿದ್ದಾಳೆ ಅಲ್ವಾ, ಇವಳನ್ನೇ ನಾವು ಹುಡುಕ್ತಾ ಇರೋದು, ಇವಳು ನಮ್ಮನೆಗ್ ವಾಪಸ್ ಬಂದ್ರೆ ನಮ್ಗೆ ಅಷ್ಟೇ ಸಾಕು, ನನ್ಗಷ್ಟೇ ಸಾಕು ಅಂತ ಇಲ್ಲಿ ದೃಷ್ಟಿ ಹೇಳಿದಾಗ, ಅಯ್ಯೋ ನನಗ್ ಬೇರೆ ಸರಿಯಾಗಿ ಕಾಣಿಸ್ತಿಲ್ಲ ಕಾಣಿಸ್ತಿಲ್ಲ ಅಂತ ಹೇಳಿದ್ರೆ ನಾನ್ ಕುಡ್ದಿದ್ದೀನಿ ಅಂತ ಅನ್ಕೋಬಿಡ್ತಾಳೆ ಅಂತ ಇಲ್ಲಿ ದತ್ತ ಅವರು ಮನ್ಸಲ್ಲಿ ಅನ್ಕೋತಿರ್ತಾರೆ. ಇಲ್ಲಿ ದತ್ತ ಅವರು ಏನೋ ಮಾತಾಡ್ತಾರ ನೋಡಿ, ಯಾಕ್ರಿ ಏನಾಯ್ತು ಅಂತ ಇಲ್ಲಿ ದೃಷ್ಟಿ ಕೇಳಿದಾಗ ಏನೂ ಇಲ್ಲ ಅಂತ ದತ್ತ ಹೇಳ್ತಾರೆ. ಯಾಕ್ರಿ ಹಾಲ್ ಅಲ್ಲಿ ಇದ್ದವರು ರೂಮಿಗೆ ಬಂದ್ಬಿಟ್ಟಿದ್ದೀರಾ, ಶೆಕೆ ಆಯ್ತು ಅಂತನಾ? ಪಾಪ ನೀವು ಎ ಸಿ ರೂ ಎ ಸಿ ರೂಮ್ ಅಲ್ಲಿ ಇದ್ದವರು, ನಾವ್ ಬಡವ್ರು ಕಣ್ರಿ, ನಮ್ ಮನೇಲೆಲ್ಲ ಎ ಸಿ ಇರಲ್ಲ, ತುಂಬಾ ಶೆಕೆ ಆಗ್ತಿದ್ಯಾ, ಫ್ಯಾನ್ ಗಾಳಿ ಸಾಕಾಗಿಲ್ಲ ಅಂದ್ರೆ ಹೇಳ್ರಿ, ನಾನು ಬೀಸಣ್ಗೆಲಿ ಬೀಸ್ತೀನಿ ಅಂತ ಇಲ್ಲಿ ದೃಷ್ಟಿ ಹೇಳ್ಬೇಕಾದ್ರೆ ದತ್ತ ಅವ್ರಿಗಂತೂ ದೃಷ್ಟಿ ಮಾತ್ ಕೇಳಿ ತುಂಬಾನೇ ಬೇಜಾರಾಗ್ತಿರುತ್ತೆ. ಶೆಕೆ ಅಂತ ಬೇಜಾರ್ ಮಾಡ್ಕೋಬೇಡಿ ಕಣ್ರಿ, ಕುತ್ಕೊಳ್ರಿ ಅಂತ ಹೇಳಿ ಇಲ್ಲಿ ದೃಷ್ಟಿ ಅವರು ದತ್ತನ ಕೂರ್ಸಿ ತನ್ನ ಸೆರಗಿಂದ ಬೀಸ್ತಾ ಇರ್ತಾರೆ ಗಾಳಿನ. ಇಲ್ಲಿ ದತ್ತ ಅವರು ತನ್ನ ಸೆರಗಲ್ಲಿ ಗಾಳಿ ಬೀಸ್ತಿರೋದ್ ನೋಡಿ ತುಂಬಾನೇ ಬೇಜಾರಾಗಿ ಖುಷಿಯಲ್ಲಿ ದತ್ತ ಅವರು ದೃಷ್ಟಿ ಕೈ ಹಿಡ್ಕೊಂಡು ತಪ್ಕೊಂಡೇ ಬಿಡ್ತಾರೆ. ಆಗ ದೃಷ್ಟಿಗಂತೂ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಇಲ್ಲಿ ದತ್ತ ಹಾಗೂ ದೃಷ್ಟಿ ಅವರು ಸ್ವಲ್ಪ ಅಳ್ತಿರ್ತಾರೆ. ಇಲ್ಲಿ ದತ್ತ ಅವ್ರು ಹೇಳ್ತಾರೆ, ಪ್ರೀತಿ ಅಂದ್ರೆ ನಾನು ಮೋಸ ಅಂತ ಅನ್ಕೊಂಡಿದ್ದೆ, ಆದ್ರೆ ನೀನು ನನ್ನನ್ನ ಇಷ್ಟೊಂದು ಇಷ್ಟ ಪಡ್ತಿದ್ಯಾ, ನೀನು ನನ್ನನ್ನ ಇಷ್ಟೊಂದು ಪ್ರೀತಿ ಮಾಡ್ತಿದ್ಯಾ ಅಂತ ನಂಗೆ ಗೊತ್ತಿರ್ಲಿಲ್ಲ ದೃಷ್ಟಿ. ಅಂದ್ರೆ ನೀನು ಪ್ರತಿಯೊಂದ್ ಹೆಜ್ಜೆಲೂ ನನ್ನನ್ನ ಕಾಪಾಡ್ಕೊ ಬರ್ತಿದ್ಯಾ, ಆದ್ರೆ ನಾನು ಅಂತ ಪ್ರೀತಿನೇ ಅನುಮಾನಿಸ್ಬಿಟ್ಟೆ ಅಂತ ಇಲ್ಲಿ ದತ್ತ ಅವರು ತುಂಬಾ ಬೇಜಾರ್ ಮಾಡ್ಕೋತಿರ್ತಾರೆ. ನನ್ಗೆ ನಿನ್ ಪ್ರೀತಿ ಅರ್ಥ ಆಗ್ತಿದೆ ದೃಷ್ಟಿ.
ಕಾಟನ, ನಾನ್ ಕೊಟ್ಟಿರೋ ಹಿಂಸನ ಎಲ್ಲಾನು ಕ್ಷಮಿಸಿ ನನ್ನನ್ನ ಒಪ್ಕೋತೀಯ ದೃಷ್ಟಿ ಅಂತ ಇಲ್ಲಿ ದತ್ತ ದೃಷ್ಟಿಗೆ ಹೇಳ್ತಾರೆ. ನನ್ನನ್ನ ಕ್ಷಮಿಸ್ತೀಯ ದೃಷ್ಟಿ ಅಂತ ಇಲ್ಲಿ ದತ್ತ ಮತ್ತೆ ಹೇಳ್ತಾರೆ. ಕ್ಷಮಿಸ್ತೀಯ ಅಂತ ಕೇಳ್ಬೇಡಿ ನನ್ ದೊರೆ, ನೀವು ಯಾವ ತಪ್ಪು ಮಾಡಿಲ್ಲ ನನ್ ದೊರೆ, ಕೋಪದಲ್ಲಿ ಅಷ್ಟೋ ಇಷ್ಟೋ ಅಂದಿರ್ಬೋದು, ನಂಗೆ ಯಾವ ಬೇಜಾರು ಇಲ್ಲ ಅಂತ ಇಲ್ಲಿ ದೃಷ್ಟಿ ಹೇಳ್ತಾರೆ. ಆ ಕಡೆ ದತ್ತ ಅವರು ಸಾರಿ ದೃಷ್ಟಿ, ಸಾರಿ ಅಂತ ಹೇಳಿ ಇಲ್ಲಿ ದತ್ತ ಅವರು ತುಂಬಾ ಬೇಜಾರ್ ಮಾಡ್ಕೊಂಡಿದ್ರೆ ಈ ಕಡೆ ದೃಷ್ಟಿ ಅವ್ರು ಮಾತ್ರ ತುಂಬಾ ಕಣ್ಣೀರಿಡ್ತಿರ್ತಾರೆ. ಈ ಕಡೆ ಚೆನ್ನಮ್ಮ ಅವರು ದೃಷ್ಟಿ ಅಂತ ಕರೀತಿದಂಗೆ ಈ ಕಡೆ ದೃಷ್ಟಿ ಅವರು ಬನ್ನಿ ಹೋಗೋಣ ಅಂತ ಇಲ್ಲಿ ದೃಷ್ಟಿ ಹೋಗ್ತಿದ್ರೆ ಈ ಕಡೆ ದತ್ತ ಅವರು ದೃಷ್ಟಿ ಕೈನ ಹಿಡ್ಕೋತಾರೆ. ಮತ್ತೆ ಇಲ್ಲಿ ದೃಷ್ಟಿನ ಹತ್ರ ಕರ್ಕೊಂಡು ನನ್ಗೆ ನೆಮ್ಮದಿ ಅಂತ ಕೊಡೋಕೆ ಬಂದಿರೋ ದೇವತೆ ನೀನು, ಹಾಗೆ ನನ್ ಜೀವನ ಕಟ್ಕೊಡಕ್ಕೆ ಅಂತ ಬಂದಿರೋ ದೇವತೆ ನೀನು, ನೀನು ನನ್ನ ಯಜಮಾನ್ತಿ, ನೀನ್ ಮಾಡಿರೋ ಹತ್ತು ಒಳ್ಳೆತನನ ನಾನ್ ಮರ್ತ್ಬಿಟ್ಟು ಒಂದೇ ಒಂದು ತಪ್ಪನ್ನ ಹೇಳ್ತಾನೆ ಇದ್ದೆ ನಾನು, ನಿನ್ನನ್ನ ತುಂಬಾ ನೋವು ಮಾಡ್ಬಿಟ್ಟೆ, ಪ್ಲೀಸ್ ದೃಷ್ಟಿ ಯಾವತ್ತು ನನ್ನನ್ನ ಬಿಟ್ಟು ಹೋಗ್ಬೇಡ ಪ್ಲೀಸ್ ದೃಷ್ಟಿ ಅಂತ ದತ್ತ ಅವ್ರು ಇಲ್ಲಿ ಬೇಡ್ಕೋತಿರ್ತಾರೆ. ಬಿಟ್ಟು ಹೋಗ್ಬೇಡ ದೃಷ್ಟಿ ಅಂತ ಹೇಳ್ತಿದಂಗೆ ಈ ಕಡೆ ದೃಷ್ಟಿ ಅವರು ದತ್ತ ಅವ್ರ ಕೆನ್ನೆ ಹಿಡ್ಕೊಂಡು ನಿನ್ನ ನಿಮ್ಮನ್ನ ಯಾವತ್ತೂ ಬಿಟ್ಟು ಹೋಗಲ್ಲ ದೊರೆ ಅಂತ ದೃಷ್ಟಿ ಹೇಳ್ತಾರೆ. ನಿಮ್ಮನ್ನ ಯಾವತ್ತೂ ಬಿಟ್ಟು ಹೋಗಲ್ಲ ದೊರೆ, ಬಿಟ್ಟು ಹೋಗಿದ್ದಿನ ನನ್ ಪ್ರಾಣ ಇರಲ್ಲ ಅಂತ ಹೇಳಿ ಇಲ್ಲಿ ದೃಷ್ಟಿ ಅವರು ದತ್ತ ಅವ್ರನ್ನ ತಪ್ಕೋತಾರೆ. ಆ ಕಡೆ ಶರಾವತಿ ಅವರು ದೇವ್ರಿಗೆ ದೀಪ ಹಚ್ತಿರ್ತಾರೆ. ಅದನ್ನ ಕಿಶೋರ್ ನೋಡಿ ಏನಿವತ್ತು ಶರಾವತಿ ಮೇಡಮ್ ಅವ್ರಿಗೆ ಏನು ಕೆಲ್ಸ ಇಲ್ವಾ ಅಂತ ಕಿಶೋರ್ ಹೇಳಿದಾಗ ಕೆಲ್ಸ ಮಾಡ್ತಾನೆ ಇದೀನಲ್ಲ ಕಿಶೋರ್, ಫ್ರೀ ಆಗಿ ಕೂತಿರೋದು ನೀವು, ಹೊರ್ಗಡೆ ಏನೋ ಹೋಗೋದಿಲ್ವಾ ಅಂತ ಇಲ್ಲಿ ಶರಾವತಿ ಅವರು ಕಿಶೋರ್ನ ಕೇಳ್ತಾರೆ. ಏಶರು ಇಷ್ಟು ಸ್ವೀಟ್ ಆಗಿ ಸಾಫ್ಟ್ ಆಗಿ ಬರ್ತಿದ್ಯಲ್ಲ, ಏನು ಕೋಪನೆ ಮಾಡ್ಕೋತಿಲ್ವಲ್ಲ ಅಂತ ಕಿಶೋರ್ ಕೇಳ್ತಾರೆ. ಮನ್ಸ್ ಹೇಗಿರುತ್ತೋ ಸಲಿ ಹೇಗಿರ್ತಾರೋ ಹಾಗೆ ಹೊರ್ಗಡೆನೂ ಇರ್ತಾರೆ ಅಂತ ಇಲ್ಲಿ ಶರಾವತಿ ಅವರು ಹೇಳ್ತಾರೆ. ಆಗ ಕಿಶೋರ್ ಅವರು ಮನ್ಸಲ್ಲಿರೋ ತರ ಹೇಳಿದ್ರೆ ಈಗ ನಾವು ದೃಷ್ಟಿ ಅವ್ರ ಮನೆಗೆ ಊಟಕ್ಕೆ ಹೋಗ್ಬೋದಾಗಿತ್ತಲ್ಲ ಅಂತ ಇಲ್ಲಿ ಕಿಶೋರ್ ಕೇಳ್ತಾರೆ. ಸುಮ್ನೆ ಇಲ್ಲಿ ಕೂತ್ಕೊಂಡು ಆ ಸರಳ ಮಾಡಿರೋ ಊಟನ ಕಷ್ಟಪಟ್ಟು ತಿನ್ಬೇಕಾಗಿತ್ತ ಶರು ಅಂತ ಇಲ್ಲಿ ಕಿಶೋರ್ ಹೇಳ್ತಾರೆ. ನಾನೇನೋ ಅವ್ರ ಮನೆಗೆ ಊಟಕ್ಕೆ ಹೋಗ್ಬೇಡಿ ಅಂತ ಹೇಳಿದ್ನ, ತಂಗಿ ತಂಗಿ ಅಂತ ಹೇಳ್ತಿದ್ರಲ್ಲ ನೀವೇನೆ, ನೀವು ಹೋಗ್ಬೋದಾಗಿತ್ತಲ್ಲ ತಂಗಿ ಮನೆಗ್ ಹೋಗಕ್ಕೆ, ನಿಮ್ಗೆ ಯಾವ ಪರ್ಮಿಷನ್ ಬೇಕು ಕಿಶೋರ್, ಹೋಗ್ಬೋದಿತ್ತಲ್ಲ ಮೇಷ್ಟ್ರೆ ಅಂತ ಇಲ್ಲಿ ಶರಾವತಿ ಹೇಳ್ತಾರೆ. ಅಬ್ಬಬ್ಬಬ್ಬಾ, ನಿಮ್ ಮಾತ್ ಕೇಳಿ ನಂಗೆ ಆಶ್ಚರ್ಯ ಆಗ್ತಿದಲ್ಲ ಶರು ಅಂತ ಕಿಶೋರ್ ಹೇಳ್ತಾರೆ. ಏನ್ ಕಿಶೋರ್, ನಾನ್ ಹೇಗಿದ್ರು ನಿಮ್ ಕಷ್ಟನೇ ಅಲ್ವಾ ಅಂತ ಶರಾವತಿ ಕೇಳ್ತಾರೆ. ಆಗ ಕಿಶೋರ್ ಹೇಳ್ತಾರೆ, ಕೋಪದಲ್ಲಿದ್ರೆ ಏನೋ ಸೋತಿದ್ಯಾ ಅಂತ ಅನ್ಕೋಬೋದು, ಇಷ್ಟೊಂದ್ ಖುಷಿಯಾಗಿ ಏನೋ ಮಾತಾಡ್ತಾ ಇದೀಯಾ ಅಂದ್ರೆ ಏನೋ ಪ್ಲಾನ್ ಮಾಡ್ತಿದ್ಯಾ ಅಂತ ಅರ್ಥ ಅಲ್ವಾ ಅಂತ ಕಿಶೋರ್ ಶರಾವತಿಗೆ ಕೇಳ್ತಾರೆ. ನಿನ್ನ ಈ ಶಾಂತತೆಗೆ ಕಾರಣ ಮುಂದೆ ಬರೋ ಬಿರುಗಾಳಿಗಲ್ಲ ಅಲ್ವಾ ಅಂತ ಕಿಶೋರ್ ಹೇಳ್ತಿದ್ರೆ ಆ ಕಡೆ ಶರಾವತಿ ನಗ್ತಾ ಇರ್ತಾರೆ. ಮೇಷ್ಟ್ರೆ, ನೀವೆಷ್ಟು ಇಂಟೆಲಿಜೆಂಟ್ ಅಂದ್ರೆ ನೀವು ಇಲ್ಲಿ ಇರ್ಬಾರ್ದಾಗಿತ್ತು, ನಿಮ್ಗೇನ್ ಅನ್ಸುತ್ತೆ, ಬಿರುಗಾಳಿ ಬೀಸುತ್ತಾ ಅಥವಾ ತಂಗಾಳಿ ಬೀಸುತ್ತಾ? ಖುಷಿಯಾಗಿದೆಯಲ್ಲ, ಸುಮ್ನೆ ಖುಷಿಯಾಗಿರು, ನಾನು ಬೆಳಗ್ಗೆಯಿಂದ ಪೇಪರ್ ಓದಿಲ್ಲ, ಹೋಗ್ ಓದ್ತೀನಿ ಅಂತ ಕಿಶೋರ್ ಅಲ್ಲಿಂದ ಹೊರಟು. ಕಿಶೋರ್ ಅವರು ನ್ಯೂಸ್ ಪೇಪರ್ ಓದ್ತಾ ಅಲ್ಲಿ ಕಾಣೆ ಆಗಿದ್ದಾರೆ ಅಂತ ಸೀಮಾ ಫೋಟೋ ನೋಡಿ ತುಂಬಾ ಖುಷಿಯಾಗಿರ್ತಾರೆ. ಈ ಕಡೆ ದತ್ತ ಹಾಗೂ ದೃಷ್ಟಿ ಅವರು ಊಟಕ್ಕೆ ಬರ್ತಾರೆ. ನಾನು ಊಟದಲ್ಲಿ ಪಕ್ಕ ಅಂತ ನಿಮ್ಗೆ ಗೊತ್ತಿದೆ ಅಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ ಆ ಕಡೆ ಚೆನ್ನಮ್ಮಗಂತೂ ತುಂಬಾ ಟೆನ್ಷನ್ ಆಗ್ತಿರುತ್ತೆ. ಆಗ ಮಹಾದೇವ್ ಅವ್ರು ಹೇಳ್ತಾರೆ, ನಾನು ಹೇಳ್ದೆ ಬುದ್ಧಿ ಇವಳಿಗೆ ಹಾಸನದ ಸೈಡ್ ಊಟ ಇಡ್ಸುತ್ತಾ ಇಲ್ವೋ, ಸುಮ್ನೆ ಯಾಕೆ ರಿಸ್ಕ್ ತಗೋತೀಯ ಅಂತ ನಾನು ಹೇಳ್ದೆ ಬುದ್ಧಿ ಅವಳಿಗೆ ಅಂತ ಇಲ್ಲಿ ಮಹಾದೇವ್ ಅವ್ರು ಹೇಳ್ತಿದ್ದಾಗ ದತ್ತ ಅವರು ತುಂಬಾ ಕೋಪದಲ್ಲೇ ನೋಡ್ತಿರ್ತಾರೆ. ಆಗ ಸೈಲೆಂಟ್ ಸೈಲೆಂಟ್ ಅವರು ಏನೋ ನಿಮ್ಗೆ ಸ್ಪೆಷಲ್ ಆಗಿ ಮಾಡ್ಬೇಕು ಅಂತ ಮಾಡಿದ್ದಾರೆ ಅಂತ ದತ್ತ ಅವ್ರಿಗೆ ಹೇಳ್ದಾಗ, ನಾನೇನ್ ಸ್ಪೆಷಲ್ ಆಗಿ ಮಾಡಿ ಅಂತ ಹೇಳದ್ನ ಅಂತ ಇಲ್ಲಿ ದತ್ತ ಸೈಲೆಂಟ್ ಗೆ ಬೈತಾರೆ. ಅಲ್ಲ ರೀ, ಅದು ಹಾಸನ್ ಕಡೆ ಅಡ್ಗೆ ಅಮ್ಮ ತುಂಬಾನೇ ರುಚಿಯಾಗಿ ಮಾಡ್ತಾರೆ ರೀ, ಒಂದ್ಸಲ ರುಚಿ ನೋಡ್ಬೋದಲ್ವಾ ಅಂತ ದೃಷ್ಟಿ ಹೇಳಿದಾಗ ಮಾಡ್ತೀನಿ, ಹೊಸ ರುಚಿ ನೋಡೋದ್ ನಂಗೇನು ಹೊಸ್ತಲ್ಲ ಅಂತ ಹೇಳಿ ನಾನ್ ಕೇಳ್ತಿರೋದ್ನ ಅರ್ಥ ಮಾಡ್ಕೊಳ್ಳಿ, ನನ್ನ ಒಬ್ಬಂಗೆ ಯಾಕೆ ಎಲೆ ಹಾಕಿದೀರಾ ಅಂತ ಕೇಳ್ತಿದ್ದೀನಿ, ನಿಮ್ಗೆಲ್ಲ ಯಾಕೆ ಹಾಕಿಲ್ಲ ಅಂತ ಕೇಳ್ತಿದೀನಿ ಅಂತ ದತ್ತ ಅವ್ರು ಹೇಳ್ತಿದ್ದಂಗೆ ದೃಷ್ಟಿ ಹಾಗೂ ಎಲ್ಲಾರ್ಗೂ ಖುಷಿ ಆಗ್ಬಿಡುತ್ತೆ. ಓ ಅದನ್ ಕೇಳ್ತಿದ್ದೀರಾ ರೀ ಅಂತ ಇಲ್ಲಿ ದೃಷ್ಟಿ ಹೇಳಿದಾಗ ಮಹಾದೇವ್ ಅವರು ಅದಕ್ಕ ಅಂತ ಇಲ್ಲಿ ಮಹಾದೇವ್ ಅವರು ಹೇಳ್ತಾರೆ. ಆಗ ಚೆನ್ನಮ್ಮ ಅವರು ಬುದ್ಧಿ ಮೊದ್ಲು ದೇವ್ರಿಗೆ ನೈವೇದ್ಯ, ಆಮೇಲೆ ನಮ್ದೆಲ್ಲ ಊಟ ಅಂತ ಇಲ್ಲಿ ಚೆನ್ನಮ್ಮ ಅವರು ದತ್ತ ಅವ್ರಿಗೆ ಹೇಳ್ತಾರೆ. ಆಗ ದತ್ತ ಅವರು ನೀವು ಊಟಕ್ಕೆ ಕರೆದಿದ್ದು ದೇವ್ರನ ಅಥವಾ ನಿಮ್ಮನೆ ಅಳಿಯನ ಅಂತ ಪ್ರಶ್ನೆ ಮಾಡ್ತಾರೆ. ಅಳಿ ದೇವ್ರನ ಅಂತ ಇಲ್ಲಿ ಮಹಾದೇವ್ ಅವ್ರು ಹೇಳಿದಾಗ ದತ್ತ ಅವರು ಮಹಾದೇವ್ ಅವ್ರನ್ನೇ ನೋಡ್ತಿರ್ತಾರೆ. ಇಲ್ಲಿ ದತ್ತ ಅವರು ತುಂಬಾ ನಗ್ತಾ ಹೇಳ್ತಾರೆ, ನಾನು ಅಳಿಯನಾಗಿರ್ತೀನಿ ದೇವ್ರಾಗಲ್ಲ ಅಂತ ಹೇಳ್ತಾರೆ. ನಾನು ಒಬ್ನೇ ಕುತ್ಕೊಂಡು ಊಟ ಮಾಡಲ್ಲ, ಮನೆಯವರೆಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದಾದ್ರೆ ಸರಿ, ಇದನ್ನೆಲ್ಲ ತೆಗೀರಿ, ಎಲ್ಲಾರು ಕೆಳಗಡೆ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡೋಣ ಅಂತ ದತ್ತ ಅವ್ರು ಹೇಳ್ತಿದ್ರೆ ಇಲ್ಲಿ ಎಲ್ಲಾರ್ಗು ತುಂಬಾನೇ ಖುಷಿ ಆಗ್ಬಿಡುತ್ತೆ. ಬಾಯ್ ನಿಮ್ ಮಾತ್ ಕೇಳ್ತಿದ್ರೆ ನನ್ ಹಾರ್ಟ್ ತಡ್ಕೊಳಲ್ಲ ಅಂತ ಇಲ್ಲಿ ಆಗ ಮಹಾದೇವ್ ಅವರು ನಗದಿಕ್ಕೆ ಶುರು. ಬಾಯ್ ಏನ್ ಕುಡಿದ್ರು ಅಂತ ಗೊತ್ತಾಗ್ಬೇಕು, ಇದನ್ ಕುಡಿದ್ರೆ ಹೆಂಡತಿ ಮೇಲೆ ಪ್ರೀತಿ ಬರುತ್ತೆ, ನಾವು ಕುಡಿಬೋದು ಅಂತ ಹೇಳಿ ಇಲ್ಲಿ ಸೈಲೆಂಟ್ ಮನ್ಸಲ್ಲಿ ಅನ್ಕೋತಿರ್ತಾರೆ. ನಮ್ಮ ಅವರು ಎಲ್ಲಾರ್ಗು ಅಡಿಗೆ ಬಡಿಸ್ತಿರ್ಬೇಕಾದ್ರೆ ದತ್ತ ಅವರಂತೂ ತುಂಬಾ ಖುಷಿಯಿಂದ ಒಬ್ಬಟ್ಟು ಹೋಳಿಗೆನ ತಿಂತಿರ್ತಾರೆ. ಆಗ ಇಲ್ಲಿ ಚೆನ್ನಮ್ಮ ಅವರು ಒಂದ್ ಸ್ವಲ್ಪ ಹುಳಿ ತರ್ತೀನಿ ಸಾವ್ಕಾರ್ರೆ ಅಂತ ಹೇಳಿದಾಗ, ಬೇಡ ಚೆನ್ನಮ್ಮ ಇನ್ನೊಂದು ಒಬ್ಬಟ್ಟು ಹೋಳಿಗೆ ಹಾಕಿ ಅಂತ ಹೇಳ್ತಿದ್ದಂಗೆ ಚೆನ್ನಮ್ಮ ಅವ್ರಿಗಂತೂ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಆಗ ರಾಜ ಹೇಳ್ತಾರೆ, ಬಾಬಾ ಅದು ಕಾಯಿ ಒಬ್ಬಟ್ಟು ಬಾಬಾ ಚೆನ್ನಾಗಿದ್ಯಾ ಅಂತ ಹೇಳಿದಾಗ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಇಲ್ಲಿ ದತ್ತ ಅವರು ಎಲ್ಲಾರ್ ಜೊತೆ ಊಟ ಮಾಡ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.